ಇದೇ ತಿಂಗಳು ಫೆಬ್ರವರಿ 6ರಂದು ರಾಜ್ಯದ ಕಬ್ಬು ಬೆಳೆಗಾರರ ಸಂಘ, ರಾಜ್ಯ ಕಬ್ಬು ಬೆಳೆಗಾರರ ಸಂಘ ಹಾಗೂ ಗ್ರೀನ್ ಬಡ್ಸ್ ಕಾರ್ಯಕರ್ತರ ಠೇವಣಿದಾರರ ರಕ್ಷಣಾ ಸಮಿತಿಯಿಂದ ಏನು ಬೆಂಗಳೂರು ಫ್ರೀಡಮ್ ಪಾರ್ಕ್ ಬಳಿ ಬೆಂಗಳೂರು ಚಲೋ ಒಂದು ಹೋರಾಟನ ಹಮ್ಮಿಕೊಂಡಿದ್ದೀವಿ. ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ ಹಾಗೂ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ರಾಜ್ಯಾಧ್ಯಕ್ಷರಾದಂಥ ಕುರುಬೂರು ಶಾಂತಕುಮಾರ್ ಅವರ ನೇತೃತ್ವದಲ್ಲಿ ರಾಜ್ಯಾದ್ಯಂತ ಎಲ್ಲ ಕಬ್ಬು ಬೆಳೆಗಾರ ರೈತರು ಹಾಗೂ ಗ್ರೀನ್ ಬಡ್ಸ್ ಠೇವಣಿದಾರರು ಕೂಡ ಬಂದು ಭಾಗವಹಿಸಬೇಕು. ಈ ಒಂದು ಹೋರಾಟದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಅಂತ ಮನವಿ ಮಾಡ್ಕೊಳ್ತಾ, ಏನು ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬರೋಕ್ಕೂ ಮುನ್ನ APMC ಕಾಯ್ದೆ ವಾಪಸ್ ಪಡೆದಿರ್ಬೋದು, ಭೂ ಸುಧಾರಣಾ ಕಾಯ್ದೆ ವಾಪಸ್ ಪಡೆದಿರ್ಬೋದು, ಇದೆಲ್ಲನೂ ಕೂಡ ನಾವು ಅಧಿಕಾರಕ್ಕೆ ಬಂದರೆ ಪಡಿತೀವಿ, ವಾಪಸ್ ಪಡಿತೀವಿ ಅಂತ ಹೇಳಿ ಸುಳ್ಳು ಭರವಸೆಯನ್ನು ಕೊಟ್ಟು ಅಧಿಕಾರಕ್ಕೆ ಬಂದ ನಂತರ ಈಗ ಅದನ್ನು ತೇಪೆ ಹಚ್ಚೋಂಥ ಕೆಲಸನ ಮಾಡ್ತಾಯಿದೆ ಸರ್ಕಾರ. ಅದನ್ನು ಕೂಡ ಪ್ರಶ್ನೆ ಮಾಡಬೇಕು. ಮತ್ತು ಜೊತೆಗೆ ವಿದ್ಯುತ್ ಖಾಸಗೀಕರಣ ಎಲ್ಲರೂ ಕೂಡ ಎಲ್ಲ ಕಡೆಯೂ ಹೋಗಿ ಹೋಗಿ IP ಸೆಟ್ಗಳಿಗೆ ಆಧಾರ್ ಲಿಂಕ್ ಮಾಡಿಸೋದು ಮತ್ತು ಖಾಸಗೀಕರಣ ಮಾಡಿಸೋದು, ನಿಮ್ಮ ದುಡ್ಡಿಂದಲೇ ನೀವು ಇದಾಕ್ಸ್ಕೊಳ್ಳಿ, ಕಲೆಕ್ಷನ್ ಮಾಡಿಸ್ಕೊಳ್ಳಿ IP ಸೆಟ್ಗೆ ಅಂತ ಹೇಳೋದು, ಈ ರೀತಿ ಎಲ್ಲ ಧೋರಣೆನ ಕಾಂಗ್ರೆಸ್ ಸರ್ಕಾರ ಮಾಡ್ತಾಯಿದೆ. ಅಂದರೆ ಇವರು ಅಧಿಕಾರಕ್ಕೆ ಬರೋಕ್ಕೆ ಮುಂಚೆ ಒಂದು, ಅಧಿಕಾರಕ್ಕೆ ಬಂದ ಮೇಲೆ ಒಂದು ಮಾಡ್ತಾಯಿದ್ದಾರೆ. ಅದಕ್ಕೋಸ್ಕರ ಅದನ್ನು ಕೂಡ ಪ್ರಶ್ನೆ ಮಾಡ್ತಾ, ಜೊತೆಗೆ ಇವ್ರದ್ದೇ ಆದಂಥ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ತೆಲಂಗಾಣದಲ್ಲಿದೆ. ತೆಲಂಗಾಣದಲ್ಲಿ ಏನು ಅಧಿಕಾರಕ್ಕೆ ಬರೋಕ್ಕೆ ಮುನ್ನ ಅವರು ಅಲ್ಲೂ ಕೂಡ ಮತ ತಗೋಬೇಕಾದ್ರೆ ನಾವು ಸಾಲ ಮನ್ನಾ ಮಾಡ್ತೀವಿ, ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿ ಅಧಿಕಾರಕ್ಕೆ ಬಂದು ರೈತರ ಸಾಲ ಮನ್ನಾ ಮಾಡಿದ್ದಾರೆ ತೆಲಂಗಾಣದಲ್ಲಿ. ಅದೇ ರೀತಿ ನೀವು ನಮ್ಮ ರಾಜ್ಯದಲ್ಲೂ ಕೂಡ ಮಾಡಬೇಕು. ಯಾಕೆಂದರೆ ಇಲ್ಲೂ ಕೂಡ ನಿಮ್ಮದೇ ಪಕ್ಷ ಸರ್ಕಾರ ಇರೋದ್ರಿಂದ ಇಲ್ಲೂ ನೀವು ಕೂಡ ಮನ್ನಾ ಮಾಡಬೇಕು ಅಂತ ನಾವೊಂದು ಅದು ಕೂಡ ಒಂದು ಒತ್ತಾಯ ಇಟ್ಕೊಂಡಿದ್ದೀವಿ. ಯಾಕೆಂದರೆ ಕಳೆದ ತಿಂಗಳು 23ನೇ ತಾರೀಕು ವಿಶ್ವ ರೈತ ದಿನಾಚರಣೆ ದಿನ ಸುಮಾರು 7,000ಕ್ಕೂ ಹೆಚ್ಚು ಅರ್ಜಿಗಳನ್ನ, ಅಂದರೆ ರಾಜ್ಯದ ರೈತರು, ರಾಜ್ಯಾದ್ಯಂತ ಎಲ್ಲ ರೈತರು ಬಂದು ಕೊಟ್ಟಿರೋಂಥದ್ದು 7,000ಕ್ಕೂ ಹೆಚ್ಚು ಸಾಲ ಮನ್ನಾ ಮಾಡಿ ಅಂತ ರೈತರು ಅರ್ಜಿ ಕೊಟ್ಟಿದ್ದಾರೆ. ಆ ಬಗ್ಗೆಯೂ ಕೂಡ ನೀವು ಕ್ರಮ ವಹಿಸಬೇಕು. ಮತ್ತು ಈ ಒಂದು ಬಜೆಟ್ನಲ್ಲಿ ಏನು ರೈತರಿಗೆ ಅನ್ಯಾಯ ಆಗ್ತಾಯಿದೆ ಅದನ್ನು ತಡೆ ಹಿಡಿಯೋಂಥ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು. ಜೊತೆಗೆ ರಸಗೊಬ್ಬರ ಮತ್ತು ರೈತರ ಉತ್ಪನ್ನಗಳು ಅಂದರೆ GST ಹಾಕಿದಿರ, ಅಂದರೆ ಬೆಲ್ಲ ಮತ್ತು ಈ ಸಿರಿಧಾನ್ಯಗಳಿಗೆಲ್ಲ GST ಹಾಕಿದಿರಲ್ಲ, ಅದನ್ನು ಕೂಡ ವಾಪಸ್ ಪಡಿಬೇಕು. ಮತ್ತು ಬಜೆಟ್ನಲ್ಲಿ ಕಳೆದ ಬಾರಿ ನೀವು ನಷ್ಟ ಮಾಡ್ದಂಗೆ ರೈತರಿಗೆ ಮಾಡೋದು ಬೇಡ. ಈ ವರ್ಷನಾದರೂ ಕೂಡ ಏನು 12,000 ಕೋಟಿ ಏನು ರೈತರದ್ದು ಇದೆ, ರೈತರು ಅಂದರೆ ಕೃಷಿ ಕ್ಷೇತ್ರಕ್ಕೆ ಅಂತ ಇಟ್ಟಿದ್ರಿ, ಅದನ್ನು ಈ ಬಾರಿ ಇಡಬೇಕು ಅಂತ ಒಂದು ಒತ್ತಾಯ. ಜೊತೆಗೆ ಏನು ಬರಗಾಲ, ಮುಖ್ಯವಾಗಿ ಬರಗಾಲ ಪ್ರದೇಶ 224 ತಾಲೂಕುಗಳು ಕೂಡ ಬರಗಾಲ ಅಂತ ನೀವೇ ಘೋಷಣೆ ಮಾಡಿದಿರಿ. ಆದರೆ ಇನ್ನೂ ಕೂಡ ಹಣ ಬಿಡುಗಾಸು ಕೂಡ ಸರಿಯಾಗಿ ಬಿಡುಗಡೆ ಮಾಡಿಲ್ಲ. 1,000 ಕೇವಲ ಎಲ್ಲ ಒಂದೊಂದು ಕಡೆ 1,000 2,000 ಬಂದಿದೆ ಅಂತ ಹೇಳ್ತಿದ್ದಾರೆ ರೈತರು. ಇದನ್ನು ಬಿಡಿ, ನೀವು ಒಂದು ಎಕರೆಗೆ 25,000 ರೂಪಾಯಿ ಪರಿಹಾರ ಹಣನ ಕೊಡಲೇಬೇಕು. ಯಾಕೆ ಅಂತಂದರೆ ಈಗ ರೈತ ನಷ್ಟದಲ್ಲಿದ್ದಾನೆ. ಕಳೆದ ಬಾರಿ ಏನು ಅತಿವೃಷ್ಟಿ ಅನಾವೃಷ್ಟಿಯಾಗಿ ಹೋಯಿತು. ಆದರೆ ಇಲ್ಲದ ಬಾರಿ ಕೊರೋನಾ ಸಂಕಷ್ಟದಲ್ಲಿ ರೈತರು ಕಷ್ಟದಲ್ಲಿದ್ದಾರೆ. ಈಗ ಮಳೆ ಇಲ್ಲದಂತೆ ಈ ರೀತಿ ಪರಿಸ್ಥಿತಿಯಾಗಿದೆ. ಆದ್ದರಿಂದ ಕನಿಷ್ಠ 25,000 ರೂಪಾಯಿನ ಪರಿಹಾರ ಘೋಷಣೆ ಮಾಡಬೇಕು ಮತ್ತು ಪರಿಹಾರ ನೀಡೋಂಥ ಕೆಲಸ ಆಗಬೇಕು ಅಂತ. ಜೊತೆಗೆ ಕೃಷಿ ಸಾಲನೀತಿ ಕೂಡ ಬದಲಾವಣೆ ಆಗಬೇಕು. ಏನು ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಏನು ಪದೇ ಪದೇ ನೋಟಿಸ್ ಕೊಟ್ಟು ಕೊಟ್ಟು ರೈತರಿಗೆ ಚಿತ್ರಹಿಂಸೆ ಕೊಡ್ತಾಯಿದ್ದಾರೆ, ಅದನ್ನು ಕೂಡ ಬದಲಾವಣೆ ತರಬೇಕು. ಮತ್ತು 5 ಲಕ್ಷದವರೆಗೂ ಕೂಡ ರೈತರಿಗೆ ಬಡ್ಡಿ ರಹಿತ ಸಾಲನ ನೀಡಬೇಕು ಅನ್ನೋದು ಒಂದು ಒತ್ತಾಯ ಇದೆ. ಇದೆಲ್ಲ ಒತ್ತಾಯಗಳನ್ನು ಇಟ್ಕೊಂಡು ಜೊತೆಗೆ ಏನು ಸಕ್ಕರೆ ಕಾರ್ಖಾನೆಗಳಲ್ಲೂ ಕೂಡ ಇಳುವರಿನಲ್ಲೂ ಕೂಡ ಮೋಸ ಮಾಡ್ತಾಯಿದ್ದಾರೆ, ಅದನ್ನು ಕೂಡ ಬದಲಾಗಬೇಕು. ಮತ್ತು ಎಥ್ನಾಲು ಮತ್ತು ಏನು ಮೊಲಾಸಿಸ್ಸು ಇದೆಲ್ಲವೂ ಕೂಡ ಉಪ ಉತ್ಪನ್ನಗಳಲ್ಲಿ ಬರೋಂಥ ಲಾಭಾಂಶನೂ ಕೂಡ ರೈತರಿಗೆ ಹಂಚಿಕೆ ಆಗೋಂಥ ಕೆಲಸ ಆಗಬೇಕು. ಅದನ್ನು ಕೂಡ ಒಂದು ಒತ್ತಾಯ ಮಾಡ್ತಾ, ಮತ್ತು ಕಳೆದ ವರ್ಷ ಸುಮಾರು 39 ದಿನ ನಾವು ಬೆಂಗಳೂರಿನ ಫ್ರೀಡಮ್ ಪಾರ್ಕ್ನಲ್ಲಿ ಹೋರಾಟ ಮಾಡೋದಕ್ಕೆ 150 ರೂಪಾಯಿ ಹಿಂದೆ ಇದ್ದಂಥ ಸರ್ಕಾರ ಆದೇಶ ಮಾಡ್ತು. ಆದರೆ ಈಗ ಬಂದಂಥ ಸರ್ಕಾರ ಕೋರ್ಟ್ನಲ್ಲಿ ಇದೆ, ಕೋರ್ಟ್ನಲ್ಲಿದೆ ಅಂತ ಹೇಳಿ ಹೇಳಿ ಸುಳ್ಳು ಹೇಳಿ 6 ತಿಂಗಳು ತಳ್ಳಿದ್ರು. ಈಗ ಮೊನ್ನೆ ಮೊನ್ನೆ ಕೋರ್ಟಲ್ಲೂ ಕೂಡ ವಾಪಸ್ ತಗೊಂಡಿದ್ದಾರೆ ಇವರೇ, ನಾವೇ ಸರಿಪಡಿಸ್ಕೊತೀವಿ ಅಂತ. ಆದರೂ ಕೂಡ ಇನ್ನೂ ಸರಿಪಡಿಸೋಂಥ ಕೆಲಸ ಆಗಿಲ್ಲ. ಮತ್ತು ರಾಜ್ಯಾದ್ಯಂತ ಸುಮಾರು 900 ಕೋಟಿಗೂ ಹೆಚ್ಚು ಹಣ ಬರಬೇಕು ರೈತರಿಗೆ 150 ರೂಪಾಯಿ ಒಂದು ಟನ್ಗೆ ಅಂತಂದರೆ ಅಷ್ಟು ದುಡ್ಡು ಕೂಡ ಕೊಡಬೇಕು, ಕೊಡುವಂಥ ಕೆಲಸ ಆಗಬೇಕು. ಕಾಡಂಚಿನ ಪ್ರಾಣಿಗಳಲ್ಲಿ ಹಾವಳಿಯಿಂದ ರೈತರಿಗೆ ಬೆಳೆ ನಷ್ಟ ಆಗ್ತಾಯಿದೆ. ಅದರಲ್ಲೂ ಕೂಡ ತಪ್ಪಿಸೋಕ್ಕೆ ಗ್ರಾಮ ಪಂಚಾಯತಿಗಳಲ್ಲಿ ಒಂದು ಅಧಿಕಾರ ನೀಡಿ ಪಂಚಾಯತಿಗಳಿಗೆ ಒಂದು ಯೋಜನೆ ರೂಪಿಸುವಂಥ ಕೆಲಸ ಆಗಬೇಕು. ಯಾಕೆಂದರೆ ಏನೋ ಒಂದು ಹಸು ಸುಮಾರು ಕಮ್ಮಿ ಅಂತಂದರೂ 60,000 70,000 ಬೆಲೆ ಬೀಳುತ್ತೆ. ಆದರೆ ಅವ್ರಿಗೆ ಭಿಕ್ಷೆ ರೂಪದ 10,000 20,000 ಪರಿಹಾರ ನೀಡಿ ಕೈ ತೊಳ್ಕೊಳ್ಳೋಂಥ ಕೆಲಸ ಆಗ್ತಿದೆ. ಅದಾಗಬಾರ್ದು. ಮುಂದಿನ ದಿನಗಳಲ್ಲಿ ಅದಕ್ಕೂ ಒಂದು ಯೋಜನೆಯನ್ನು ರೂಪಿಸಬೇಕು ಅಂತ ನಾವು ಹೇಳ್ತಾ ಇದ್ದೀವಿ. ಜೊತೆಗೆ ಬಗರ್ ಹುಕುಂ ಅಂದರೆ ಸಾಗುವಳಿದಾರರು ಸುಮಾರು ರಾಜ್ಯಾದ್ಯಂತ 8 ಲಕ್ಷಕ್ಕೂ ಹೆಚ್ಚು ಸಾಗುವಳಿದಾರರಿದ್ದು, ಆ ರೈತರಿಗೂ ಕೂಡ ಏನು ಸುಮಾರು ಅವ್ರ ತಾತ ಮುತ್ತಾತ ಕಾಲದಿಂದ ಕೂಡ ಉಳುಮೆ ಮಾಡ್ಕೊಂಡು ಬಂದಿದ್ದಾರೆ. ಅವ್ರಿಗೆ ಈಗ ಸಾಗುವಳಿ ಪತ್ರ ನೀಡುವಂಥ ಕೆಲಸ ಆಗಬೇಕು. ಇದನ್ನು ಕೂಡ ತಾವೇ ಸಿದ್ದರಾಮಯ್ಯನವರು ಕೂಡ ಹೇಳಿದ್ರಿ, ನಾವು ಅಧಿಕಾರಕ್ಕೆ ಬಂದರೆ ಖಂಡಿತ ಕೊಡ್ತೀವಿ ಅಂತ. ಅದನ್ನು ಮಾಡೋಂಥ ಕೆಲಸ ಆಗಬೇಕು. ಜೊತೆಗೆ ಏನು ರಾಜ್ಯಾದ್ಯಂತ ಸುಮಾರು 2 ಲಕ್ಷಕ್ಕೂ ಹೆಚ್ಚು ಠೇವಣಿದಾರರಿಗೆ ಏನು ಗ್ರೀನ್ ಬಡ್ಸ್ ಆಗ್ರೋ ಫಾರಮ್ ಲಿಮಿಟೆಡ್ ಅನ್ನೋ ಒಂದು ಕಂಪ್ನಿ ವಂಚನೆ ಮಾಡಿತ್ತು. ಆ ಒಂದು ವಂಚನೆ ಮಾಡಿ ಏನು ವಂಚನೆ ಮಾಡಿದಂಥ ವ್ಯಕ್ತಿಗಳು ಏನು ಪರಾರಿಯಾಗಿದ್ದರು, ಕಣ್ತುಂಬಿಸ್ಕೊಂಡು ಪರಾರಿಯಾಗಿದ್ದರು. ಆಗ 10 ವರ್ಷಗಳ ಹಿಂದೆ ಇದೇ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ನೇತೃತ್ವದಲ್ಲಿ, ಕುರುಬೂರು ಶಾಂತಕುಮಾರ್ ನೇತೃತ್ವದಲ್ಲಿ ಹೋರಾಟ ನಡೆಸಿದ ಪರಿಣಾಮ ಈಗ ಆ ಎಲ್ಲ ಆಸ್ತಿಗಳನ್ನು ಕೂಡ ಮುಟ್ಗೋಲು ಹಾಕೊಂಡಿರೋಂಥ ಆಸ್ತಿನ ಹರಾಜು ಪ್ರಕ್ರಿಯೆ ಪ್ರಾರಂಭ ಮಾಡಿದ್ದೀರಿ. ಆ ಹರಾಜು ಪ್ರಕ್ರಿಯೆ ಕೂಡ ಸ್ವಲ್ಪ ಬದಲಾವಣೆ ಆಗಬೇಕು ಮತ್ತು ಠೇವಣಿದಾರರಿಗೆ ಹಣ ಹೆಚ್ಚಿನ ರೀತಿಯಲ್ಲಿ ಸಿಗಬೇಕು. ಯಾಕಂದರೆ ಮಾರ್ಕೆಟ್ ಮೌಲ್ಯ ಬೇರೆ, ಇರೋದೇ ಬೇರೆ, ನೀವು ಮಾಡ್ತಿರೋಂಥ ಮೌಲ್ಯನೇ ಬೇರೆ. ಅದಕ್ಕೆ ಎರಡಕ್ಕೂ ಕೂಡ ತಾಳಿ ಆಗ್ತಾಯಿಲ್ಲ. ಇದೇ ರೀತಿ ಮುಂದುವರೆದ್ರೆ ಠೇವಣಿದಾರರಿಗೆ ಭಾಳ ನಷ್ಟ ಆಗುತ್ತೆ, ಕಟ್ಟಿರೋಂಥ ಹಣನೂ ಕೂಡ ಸಿಗಲ್ಲ. ಅದಕ್ಕೋಸ್ಕರ ನಾವು ರಾಜ್ಯಾದ್ಯಂತ ಸುಮಾರು 2 ಲಕ್ಷಕ್ಕೂ ಹೆಚ್ಚು ಮಹಿಳೆಯರು ಸೇರಿ ಕಡು ಬಡವ ಗ್ರಾಮೀಣ ಭಾಗದ ರೈತ ಮಹಿಳೆಯರು ಕೂಡ ಹಣ ಹೂಡಿಕೆ ಮಾಡಿದ್ದಾರೆ, ಕೂಲಿ ಕಾರ್ಮಿಕರು. ಅದಕ್ಕೆ ಅವ್ರಿಗೆ ಹಣ ಸಿಗೋಂಥ ಕೆಲಸ ಆಗಬೇಕು. ಅದಕ್ಕೋಸ್ಕರ ಸುಮಾರು 2 ಲಕ್ಷಕ್ಕೂ ಹೆಚ್ಚು ಠೇವಣಿದಾರರಿಗೆ ನ್ಯಾಯ ಒದಗಿಸೋ ನಿಟ್ಟಿನಲ್ಲಿ 10 ವರ್ಷದಿಂದ ಏನು ಹೋರಾಟ ಮಾಡಿದ್ವಿ, ಅದಕ್ಕೆ ಇವಾಗ ಒಂದು ಫಲಪ್ರದ ಆಗಿದೆ. ಅದಕ್ಕೆ ಎಲ್ಲ ಗ್ರೀನ್ ಬಡ್ಸ್ ಕಾರ್ಯಕರ್ತರು ಕೂಡ ಬಂದು ಭಾಗವಹಿಸಿ ಈ ಒಂದು ನಾವು ಕೂಡ ಒಂದು ಹಕ್ಕೊತ್ತಾಯನ ಮಾಡಲಿದ್ದೀವಿ. ಯಾಕೆಂದರೆ ಆದಷ್ಟು ಬೇಗ, ಈಗಾಗಲೇ 10 ವರ್ಷ ಆಗಿದೆ, ಆದಷ್ಟು ಬೇಗ ಹಣ ಕೊಡಿಸೋಂಥ ಕೆಲಸ ಏನು ಗ್ರೀನ್ ಬಡ್ಸ್ ಕಂಪ್ನಿಯಿಂದ ವಶಪಡಿಸ್ಕೊಂಡ್ರಂಥ ಆಸ್ತಿಗಳನ್ನ ನೀವೇ ಇಟ್ಕೊಳ್ಳಿ ಸ್ವಾಮಿ, ನಮಗೆ ಏನು ಠೇವಣಿದಾರರಿದ್ದಾರೆ ಠೇವಣಿದಾರರಿಗೆ ಹಣ ಕೊಡೋಂಥ ಕೆಲಸ ಮಾಡಿಸಿ ಸ್ವಾಮಿ ಅಂತ ಸಿದ್ದರಾಮಯ್ಯನವ್ರನ್ನ ಒತ್ತಾಯ ಮಾಡಲಿದ್ದೇವೆ. ಈ ಒಂದು ಎಲ್ಲ ರೂಪುರೇಷೆಗಳನ್ನು ಎಲ್ಲ ತಾಲೂಕು ಮಟ್ಟದಲ್ಲೂ ಕೂಡ ಸಭೆ ಮಾಡಿ ನಾವು ಮಾಡ್ತಾಯಿದ್ವಿ. ಅದಕ್ಕೆ ಅದೇ ರೀತಿ ನಂಜನಗೂಡು ತಾಲೂಕಲ್ಲೂ ಕೂಡ ಇವತ್ತು ನಾವು ಸಭೆ ಮಾಡಿದ್ವಿ. ಸುಮಾರು 50ಕ್ಕೂ ಹೆಚ್ಚು ಜನ, ಅಂದರೆ ಗ್ರೀನ್ ಬಡ್ಸ್ ಕಾರ್ಯಕರ್ತರಿರ್ಬೋದು, ರೈತರಿರ್ಬೋದು, ಒಂದು 50, 60, 70 ಜನ ಗಂಟು ಜನ ಸೇರಿ ಇಲ್ಲಿ ನಾವು ಒಂದು ಸಭೆ ಮಾಡಿ ಒಂದು ತೀರ್ಮಾನ ಕೈಗೊಂಡಿದ್ದೀವಿ. ಎಲ್ಲರೂ ಕೂಡ ತಂಡೋಪತಂಡವಾಗಿ ರೈಲಲ್ಲಿ ಮತ್ತು ಮಹಿಳೆಯರು ಬಸ್ ಫ್ರೀ ಇರೋದ್ರಿಂದ ಮಹಿಳೆಯರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಸ್ನಲ್ಲಿ ಬಂದು ಏನು ಫ್ರೀಡಮ್ ಪಾರ್ಕ್ಗೆ ತಲುಪಬೇಕು ಅಂತ ಈ ಮೂಲಕ ನಿಮ್ಮ ವಾಹಿನಿ ಮೂಲಕ ಮತ್ತೊಮ್ಮೆ ನಂಜನಗೂಡು ತಾಲೂಕಿನ ರೈತರಲ್ಲಿ ಮತ್ತು ಗ್ರೀನ್ ಬಡ್ಸ್ ಕಾರ್ಯಕರ್ತರಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ನಾನು ಬರಡನಪುರ ನಾಗರಾಜು, ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಗ್ರೀನ್ ಬಡ್ಸ್ ಕಾರ್ಯಕರ್ತರು ಹಾಗೂ ಠೇವಣಿದಾರರ ರಕ್ಷಣಾ ಸಮಿತಿಯಿಂದ, ಜೊತೆಗೆ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ಮೈಸೂರು ಚಾಮರಾಜನಗರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಈ ಒಂದು ಮನವಿ ಮಾಡ್ಕೊತಾ ಇದ್ದೀನಿ. ನಮಸ್ಕಾರ. ಸ್ವಲ್ಪ ಜಾಸ್ತಿ ಮಾಹಿತಿ ಸಿಗುತ್ತೆ ಪಾಪ, ನೀವು ಅಲ್ಲಿ ಆಲ್ರೆಡಿ ಕೇಸ್ ಕೊಟ್ಟಿದ್ರಲ್ಲ. ಆಮೇಲೆ ಇವರು ಜಾಸ್ತಿ ಎಲ್ಲ ಮಹಿಳೆಯರೆಲ್ಲ ಹೊರಟೋಗಿದ್ರಂತೆ ಅಲ್ಲಿ ಸ್ಟೇಷನ್ ಮುಂದಕ್ಕೆ. ನಮ್ಮ ಗಂಡಂದಿರು ಕರ್ಕೊಂಡು ಹೋಗಿದ್ದೀರಿ. ST SC ST ಅವರು.